ಅರಸಿ ಅರಸಿ ಹಾಹಾ ಎನ್ನುತ್ತಿದ್ದೆನು, ಬೆದಕಿ ಬೆದಕಿ ಬೆದ ಬೆದ ಬೇವುತ್ತಿದ್ದೆನು. ಗುಹೇಶ್ವರ ಕಣ್ಣ ಮೊದಲಲ್ಲಿ ಇದ್ದವನ ಕಾಣೆನು, ಗುಹೇಶ್ವರ ಕಣ್ಣ ಮೊದಲಲ್ಲಿ ಇದ್ದವನ ಕಾಣೆನು. ಅಳಿವರ ಉಳಿವರ ಸುಳಿವರ ನಿಲವ ನೋಡಿ ಕಂಡು ಸೋಂಕಿಲ್ಲದ ರೂಹಿಲ್ಲದ ನಿಜವ ಬಯಸುತ್ತಿದ್ದೆ. ಕಾಲಿಲ್ಲದೆ ನಡೆಯುತ್ತಿದ್ದೆ, ಕಣ್ಣಿಲ್ಲದೆ ನೋಡುತ್ತಿದ್ದೆ ಗುಹೇಶ್ವರ. ಅರೂಪ ಕಾಣಬಾರದು ಪೂಜೆಯ ಪರಿಯಿನ್ನಂತೋ, ರೂಪಿಂಗೆ ಕೇಡುಂಟು ಪೂಜಿಸುವ ಪರಿಯಂತೋ. ಸಕಲ ನಿಷ್ಪ ನಿಕ್ಕಲ ಪೂಜೆಗೆ ಕಾರಣವಲ್ಲ ಇನ್ನಂತಯ್ಯ ಲಿಂಗವಂತರಿಗೆ ಪೂಜಿಸುವ ಪರಿ ಲಿಂಗದ ಪರಿಯಂತಯ್ಯ. ಅರಿಯಬಾರದ ಲಿಂಗವ ಅರಿವಂತೆ ಮಾಡಿಕೊಟ್ಟನು ಗುಹೇಶ್ವರ. ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕು ನೂರ ತೊಂಬತ್ತು. ಈ ವ್ಯಾಖ್ಯಾನದಲ್ಲಿ ಮೂರು ಪುಟ್ಟ ಪುಟ್ಟ ವಚನಗಳಿದೆ. ಮೂರು ವಚನಗಳನ್ನು ಒಂದೇ ವಚನದೊಳಗೆ ವ್ಯಾಖ್ಯಾನ ಮಾಡಿ ವಿವರಿಸ್ತಾ ಇದ್ದೇನೆ. ಅರಸಿ ಅರಸಿ ಹಾಹಾ ಎನ್ನುತ್ತಿದ್ದೆನು, ಬೆದಕಿ ಬೆದಕಿ ಬೆದ ಬೆದ ಬೇವುತ್ತಿದ್ದೆನು. ಗುಹೇಶ್ವರ ಕಣ್ಣ ಮೊದಲಲ್ಲಿ ಇದ್ದವನ ಕಾಣೆನು. ಹುಡುಕಿ ಹುಡುಕಿ ಹಾ ಹಾ ಹಂಬಲ ಮಾಡ್ತಾ ಇದ್ದೇನೆ. ಗುಹೇಶ್ವರನನ್ನು ಕಾಣುವುದಕ್ಕಾಗಿ ಅದೆಷ್ಟೊಂದು ಪರಿಪರಿಯಾಗಿ ಹಂಬಲವನ್ನು ಮಾಡ್ತಾ ಇದ್ದಾರೆ ಅಲ್ಲಮ ಪ್ರಭುದೇವರು ಜೋಗದ ಜಲಪಾತದಲ್ಲಿ ತಪಸ್ಸನ್ನು ಮಾಡುವ ಕಾಲಕ್ಕೆ. ಅರಸಿ ಅರಸಿ ಹಾ ಹಾ ಎನ್ನುತ್ತಿದ್ದೆನು. ಅವರಂತಾರೆ, ನಾನು ಅರಸಿ ಅರಸಿ ಹಾ ಹಾ ಅಂತ ಇದ್ದಾನೆ ಅಂತೇಳಿ. ಬೆದಕಿ ಬೆದಕಿ ಬೆದ ಬೆದ ಬೇವುತ್ತಿದ್ದೆನು. ಒಂದು ಹುಡುಕಾಟ, ಅರಸಿ ಅರಸಿ ಗುಹೇಶ್ವರ ಇಲ್ಲಿದ್ದಾನೆ ಅಲ್ಲಿದ್ದಾನೆ, ಅಲ್ಲಿ ದರ್ಶನ ಇಲ್ಲಿ ದರ್ಶನ. ಎಂಟು ಹತ್ತು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದರು ಪರಮೇಶ್ವರನ್ನು ಕಾಣಲಿಕ್ಕೆ. ಸಾಕಾರ ಸಗುಣ ಭಕ್ತಿಯಲ್ಲಿ ಹಂಬಲವನ್ನು ಉಪಾಸನೆ ನಡೆಸಿಕೊಂಡು ಬಂದಿದ್ದಾರೆ. ಅಷ್ಟವಿಧಾರ್ಚನೆ, ಜಪ ತಪ, ಶ್ರವಣ ಮನನ ನಿಧಿಧ್ಯಾಸನ ಎಲ್ಲವೂ ನಿರಂತರವಾಗಿ ನಡೆದಿದೆ. ಆದರೂ ಕೂಡ ಜ್ಞಾನೋದಯವಾಗಿಲ್ಲ. ಬೆದಕಿ ಬೆದಕಿ ಬೆದ ಬೆದ ಬೇವುತ್ತಿದ್ದೆನು. ಅದೆಷ್ಟೊಂದು ಪರಿಯಾಗಿ ಬೆದಕ್ತಾ ಇದ್ದಾರೆ ಅಂದರೆ ಅದಕ್ಕೂ ಹುಡುಕಾಟ, ತೀವ್ರವಾದ ಹುಡುಕಾಟ. ಗುಹೇಶ್ವರನನ್ನು ಕಾಣಲೇಬೇಕು ಅನ್ನತಕ್ಕಂಥ ಮನಸ್ಸಿಗೆ ಹಂಬಲವಾಗಿದೆ. ಹಾಗೆ ಬೆದಕಿ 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 ಬೆದ ಬೆದ ಬೇವುತ್ತಿದ್ದೆನು. ಕಣ್ಣ ಮೊದಲಲ್ಲಿ ಇದ್ದವನು ಕಾಣೆನು. ಅವನು ಬಹಳ ದೂರ ಏನಿಲ್ಲ, ಹತ್ತಿರದಲ್ಲೇ ಇದ್ದಾನೆ, ಆದರೆ ದರ್ಶನ ಆಗ್ತಾ ಇಲ್ಲ. ಎಷ್ಟು ಹತ್ತಿರ? ಕಣ್ಣು ಮತ್ತು ರೆಪ್ಪೆ ಎಷ್ಟು ಸಮೀಪದ ಬಲ, ಕಣ್ಣು ರೆಪ್ಪೆಯನ್ನು ನೋಡ್ತದ? ನೋಡಲ್ಲ. ರೆಪ್ಪೆ ಕಣ್ಣನ್ನು ನೋಡ್ತದ? ಇಲ್ಲ. ಕಣ್ಣು ರೆಪ್ಪೆ ಬಹಳ ದೂರ ಇದೆಯೋ? ಇಲ್ಲ. ಹಂಗ ನನಗೂ ಗುಹೇಶ್ವರನಿಗೂ ಬಹಳ ದೂರವೇನು ಇಲ್ಲ, ಆದರೆ ದರ್ಶನ ಆಗ್ತಾ ಇಲ್ಲಲ್ಲ. ಹೀಗೆ ಅಲ್ಲಮ ಪ್ರಭುದೇವರು ಈ ವಚನದೊಳಗ ಹುಡುಕಾಟವನ್ನು, ಹಂಬಲವನ್ನು, ಭಕ್ತಿಯನ್ನು ಇಲ್ಲಿ ಪರಿಪರಿಯಾಗಿ ತಪಸ್ಸನ್ನು ನಡೆಸ್ತಾ ಇದ್ದಾರೆ. ಹೇಳ್ತಾರೆ ಅವರು, ಗುಹೇಶ್ವರ ಕಣ್ಣ ಮೊದಲಲ್ಲಿ ಇದ್ದವನ ಕಾಣೆನು. ಇಷ್ಟು ನನ್ನ ಕಣ್ಣು ಮೊದಲಲ್ಲೇ, ಕಣ್ಣಿಗೆ ಮುಂದೆನೇ ಅದನ, ಮುಂಚೆನೇ ಅದನ, ಆದರೂ ಕಾಣ್ತಾ ಇಲ್ಲ. ಅಳಿವರ ಉಳಿವರ ಸುಳಿವರ ನಿಲವ ನೋಡಿ ಕಂಡು ಸೋಂಕಿಲ್ಲದ ರೂಪಿಲ್ಲದ ನಿಜವ ಬಯಸುತ್ತಿದ್ದೆ. ಈಗ ಜೀವ ಹುಟ್ಟುತ್ತದ, ಅಳಿತದ. ಜೀವ ಹುಟ್ಟುತ್ತದ, ಸುಳಿದಾಡ್ತದೆ. ಜೀವ ಹುಟ್ಟುತ್ತದೆ, ಬದುಕ್ತದೆ. ಇದನ್ನೆಲ್ಲ ನೋಡಿದ್ದೇನೆ. ಸೋಂಕಿಲ್ಲದ ರೂಪಿಲ್ಲದ ನಿಜವ ಬಯಸುತ್ತಿದ್ದೆ. ಯಾವುದು ಹುಟ್ಟುತ್ತದ, ಯಾವುದು ಸೋಂಕ್ತದ, ಯಾವುದು ಸುಳಿತದ, ಯಾವುದು ಉಳಿತದ, ಅದು ಹೋಗ್ತದ. ಆದರೆ ಇನಗೆ ನನಗೀಗ ಸೋಂಕು, ಸುಳುಹು, ಅಳಿವು, ಉಳಿವು ಇರುವುದರ ದರ್ಶನ ಬೇಡ, ಇದರ ಆಚೆಗಿನ ದರ್ಶನ ನನಗೆ ಬೇಕು ಅಂತ ಇದ್ದಾರೆ. ರೂಹಿಲ್ಲದ ನಿಜವ ಬಯಸುತ್ತಿದ್ದೆ. ಯಾವುದು ಸತ್ಯ ಇದೆಯೋ, ಯಾವುದು ನಿಜ ಇದೆಯೋ, ಯಾವುದು ಪರಮಾನಂದ ಇದೆಯೋ, ಯಾವುದು ಎಂದು ನಾಳೆ ಎಂದೆಂದು ಇರ್ತದೋ ಅದನ್ನು ನಾನು ಹುಡುಕಾಟ ಮಾಡ್ತಾ ಇದ್ದೇನೆ. ಕಾಲಿಲ್ಲದೆ ನಡೆಯುತ್ತಿದ್ದೆ, ಕಣ್ಣಿಲ್ಲದೆ ನೋಡುತ್ತಿದ್ದೆ ಗುಹೇಶ್ವರ. ಅಲ್ಲಮ ಪ್ರಭುದೇವರು ಬೆಡಗನಲ್ಲಿ ಮಾತಾಡ್ತಾರೆ. ನಾನು ಕಾಲಿಲ್ಲದೆ ನಡೀತಾ ಇದ್ದೀನಿ, ಕಣ್ಣಿಲ್ಲದೆ ನೋಡ್ತಾ ಇದ್ದೀನಿ ಅಂತಾರೆ. ಈಗ ವಾಯು ಕಾಲದವನ ನಡೀತದ, ವಾಯು ಮುಂದಕ್ಕೆ ಚಲಿಸ್ತದ ಇಲ್ಲ, ಕಣ್ಣದವನ ಇಲ್ಲ. ನೀರು ಕಾಲೈತ ನಡೀತದ, ಕಣ್ಣೈತ ಮುಂದಕ್ಕಾದ್ರೂ ಹೋಗ್ತದ ದಾರಿ ಮಾಡಿಕೊಂಡು. ನೀರಿಗೆ ಗಾಳಿಗೆ ಕಾಲು ಇಲ್ಲ, ಕಣ್ಣು ಇಲ್ಲ. ಅಗ್ನಿ ಕಾಲು ಕಣ್ಣದವನು ಇಲ್ಲ, ಆದರೂ ಅವು ಹೆಂಗೆ ಹೋಗ್ತವ, ಎಲ್ಲಿ ಬೇಕಲ್ಲಿ ಹೋಗ್ತವ. ಹಂಗೆ ನನಗೆ ಯಾವ ನೀರು, ಯಾವ ಗಾಳಿ, ಯಾವ ಅಗ್ನಿ ಅವು ಸಾಕಾರದಲ್ಲಿ ಸುಳುವು ತೋರ್ತವ, ಆದರೆ ಅವು ಸಾಕಾರದಲ್ಲಿ ಸಗುಣದಲ್ಲಿ ಮೀರಿ ಇದ್ದಾವೆ. ಅವಕ್ಕೆ ನಿರ್ದಿಷ್ಟವಾದ ಆಕಾರ ಇಲ್ಲ. ಎಲ್ಲಿ ಯಾವ ರೂಪದ ಆಕಾರವನ್ನು ಬೇಕಾದ್ರೂ ಪಡ್ಕೊಳ್ತವ. ತೋರ್ತವ, ಅಗ್ನಿ ತೋರ್ತದ, ಅದಕ್ಕೆ ನಿರ್ದಿಷ್ಟ ಆಕಾರ ಐತೇನೋ ಇಲ್ಲ. ತೋರ್ತದ, ಅಡಗ್ತದ. ಗಾಳಿ ತೋರಲ್ಲ, ಸ್ಪರ್ಶಕ್ಕೆ ಬರ್ತದ, ಆಕಾರ ಐತೇನ. ನೀರು ಹರಿತದ, ನಿರ್ದಿಷ್ಟ ಆಕಾರ ಐತೇನೋ. ಯಾವ ಆಕಾರದಲ್ಲಿ ಬೇಕಾದ್ರೂ ಅದು ಪ್ರಕಟವಾಗ್ತದ. ತಮಗೆ ಲೋಟ, ಬಿಂದಿಗೆ ಯಾವ ರೂಪದಲ್ಲಿ ಬೇಕಾದರೂ ಆಗ್ಬೋದು. ಹೊಳೆ, ಕೆರೆ, ಬಾವೆ ಯಾವ ಸ್ವರೂಪದಲ್ಲಿ ಬೇಕಾದರೂ ಆಗ್ತದೆ. ಹೇಗೆ ಅಗ್ನಿ, ನೀರು, ಗಾಳಿ ಗೋಚರವಾದರೂ ಆಕಾರ ನಿರಾಕಾರವನ್ನು ಮೀರಿ ಪ್ರಕಟವಾಗ್ತಾ ಇದೆಯೋ ಎಂಥ ಪಂಚ ಮಹಾಭೂತಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಪರಮೇಶ್ವರನೇ, ನಿನ್ನನ್ನು ನಾನು ಈ ಸ್ವರೂಪದಲ್ಲಿ ದರ್ಶನವನ್ನು ಮಾಡಬೇಕು ಅಂತಿದ್ದಾರೆ ಅಲ್ಲಮ ಪ್ರಭುದೇವರು. ಇದೇ ಯೂನಿವರ್ಸ್ ಗೊತ್ತಾಯ್ತಲ್ಲ. ಅಲ್ಲಮ ಪ್ರಭುದೇವರು ಯೂನಿವರ್ಸನ್ನು ಹೇಗೆ ಹುಡುಕ್ತಾ ಇದ್ದಾರೆ ಮತ್ತು ಗುರುತಿಸ್ತಾ ಇದ್ದಾರೆ. ಅಗ್ನಿಗೆ ಸುಳುವುದೋರ್ತದ, ಆಕಾರ ಇಲ್ಲ, ಕಣ್ಣಿಗೆ ಕಾಣಿಸ್ತದ. ನೀರು ಕಣ್ಣಿಗೆ ಕಾಣಿಸ್ತದ, ಆಕಾರ ಇಲ್ಲ, ಹರಿತದ, ಕಣ್ಣಿಲ್ಲ, ನಡೀತದ. ಗಾಳಿ ಸುಳುಹುದೋರ್ತದ, ಕಣ್ಣಿಗೆ ಕಾಣೋದಿಲ್ಲ, ಸ್ಪರ್ಶಕ್ಕೆ ಬರ್ತದ, ಅವನ್ನ ಇಲ್ಲ ಅನ್ಲಿಕ್ಕೆ ಬರುದಿಲ್ಲ. ಹಾಗೆ ಯಾವ ಅಗ್ನಿ ನೀರು ಗಾಳಿಗಳು ಆಕಾರವಿದ್ದು ಗೋಚರವಿದ್ದು ಸ್ಪರ್ಶ ಉಂಟಾದರೂ ಕೂಡ ನಮಗೆ ಅನುಭವಕ್ಕೆ ಮಾತ್ರ ಬರ್ತದ, ಕೆಲವು ನೋಡ್ಲಿಕ್ಕೂ ಬರ್ತದ ಅಂತ ಗುಹೇಶ್ವರನೇ, ಯೂನಿವರ್ಸ್ ಅಬೋರ್ಡ್ ಆಫ್ ಬ್ರಹ್ಮನೇ, ನನಗೆ ಈ ಸ್ವರೂಪದಲ್ಲಿ ನೀನು ದರ್ಶನವನ್ನು ಕೊಡು. ಹೀಗೆ ಅಲ್ಲಮ ಪ್ರಭುದೇವರು ನಿರಾಕಾರ ನಿರ್ಗುಣದ ದರ್ಶನವನ್ನು ಕಾಣಲಿಕ್ಕೆ ಹಂಬಲ ಮಾಡ್ತಾ ಇದ್ದಾರೆ ಅನ್ನುವುದು ಕಾಣ್ತದೆ. ಮತ್ತೆ ಮುಂದುವರಿತಾರೆ, ಅರೂಪ ಕಾಣಬಾರದು ಪೂಜೆಯ ಪರಿ ಇನ್ನೆಂತು. ಇದು ಅರೂಪ, ಇದು ಇಷ್ಟಲಿಂಗ ನಾವು ಇದನ್ನು ಆಕಾರಕ್ಕೆ ಒಳಗೆ ಮಾಡಿಕೊಂಡಿದ್ದೇವೆ, ಆದರೆ ಇದು ಮುಟ್ಲಿಕ್ಕೆ ಬರ್ತದ ಅರೂಪ. ಆದರೆ ಇದೇ ಅಖಂಡ ಸ್ವರೂಪ ಯೂನಿವರ್ಸ್ ನಮಗೆ ಕಾಣಲಿಕ್ಕೆ ಬರ್ತದೆಯೋ? ಬಾರದಲ್ಲ. ಭೂಮಿ ಇದ್ರೊಳಗದ, ಸೂರ್ಯ ಇದ್ರೊಳಗದ, ಮೂರುವರೆ ಸಾವಿರ ಕೋಟಿ ನಕ್ಷತ್ರಗಳು ಇದ್ದಲ್ಲಿದ್ದಾವೆ, ಚಂದ್ರ ಇತ್ಯಾದಿ ಎಲ್ಲ ಗ್ರಹ ಉಪಗ್ರಹಗಳು ಇದರೊಳಗಿದ್ದಾವೆ. ಅಂದಮೇಲೆ ಈ ಬಯಲನ್ನು, ಈ ನಿರಾಕಾರ ಪರವಸ್ತುವನ್ನು ನಮಗೆ ನೋಡಲಿಕ್ಕೆ ಬರ್ತದ? ನೋಡಲಿಕ್ಕೆ ಬರೋದಿಲ್ಲ. ಅರೂಪ ಕಾಣಲು ಬಾರದು ಪೂಜೆಯ ಪರಿಯನ್ನಂತೂ. ಯಾವುದನ್ನು ಕಾಣಲಿಕ್ಕೆ ಬರುವುದಿಲ್ಲ ಅದನ್ನು ಪೂಜಿಸಿ ಒಲಿಸೋದಾದರೂ ಹೇಗೆ? ರೂಪಿಂಗೆ ಕೇಡುಂಟು ಪೂಜಿಸುವ ಪರಿಯನ್ನಂತೋ. ಯಾವುದು ರೂಪ ಪಡಿತದ ಅದು ರೂಪನ ಕಳ್ಕೊಳ್ತದ, ಮತ್ತು ಅದನ್ನು ಪೂಜಿಸೋದು ಹೇಗೆ? ಸಕಲ ನಿಕ್ಕಲ ಪೂಜೆಗೆ ಕಾರಣವಲ್ಲ. ಆಕಾರ ನಿರಾಕಾರಗಳು ಪೂಜಿಸುವುದಕ್ಕಾಗಿ ಕಾರಣವಾಗಿರುವುದಿಲ್ಲ. ಇನ್ನೆಂತಯ್ಯ ಲಿಂಗವಂತರಿಗೆ ಪೂಜಿಸುವ ಪರಿ. ಲಿಂಗವಂತ ಶಬ್ದವನ್ನು ಅಲ್ಲಮ ಪ್ರಭುದೇವರು ಕೆಲವು ವಚನಗಳಲ್ಲಿ ಬಳಸಿದ್ದಾರೆ. ಕೊರಳಲ್ಲಿ ಲಿಂಗವನ್ನು ಕಟ್ಟಿಕೊಂಡಿದ್ದಾರೆ, ಆದ್ದರಿಂದ ಅವರು ಲಿಂಗವಂತರು. ಅವ್ರು ಹೇಳ್ತಾರೆ, ಇನ್ನೆಂತಯ್ಯ ಲಿಂಗವಂತರಿಗೆ ಪೂಜಿಸುವ ಪರಿ. ಈ ಸ್ವರೂಪವಾಗಿ ಬಿಟ್ಟರೆ ನಾವು ಉಪಾಸನೆ ಮಾಡಿ ಭಕ್ತಿ ಮಾಡಿ ಅನುಗ್ರಹವನ್ನು ಪಡೆಯುವುದಾದರೂ ಹೇಗೆ? ಅಲ್ಲಮ ಪ್ರಭುದೇವರು ಅನುಗ್ರಹಕ್ಕಾಗಿ ಎಷ್ಟೆಲ್ಲ ಹಂಬಲವನ್ನು ಮಾಡ್ತಾ ಇದ್ದಾರೆ.
ಅರಿಯಬಾರದ ಲಿಂಗವ ಅರಿವಂತೆ ಮಾಡಿಕೊಟ್ಟನು ಗುಹೇಶ್ವರ. ಯಾವುದನ್ನು ಅರಿಲಿಕ್ಕೆ ಸಾಧ್ಯ ಇಲ್ಲವೋ ಅರಿವಂತೆ, ಅರಿವಿನ ಸ್ವರೂಪವಾಗಿ, ಲಿಂಗ ಸ್ವರೂಪವಾಗಿ ಮಾಡಿ ಕೊಟ್ಟಿದ್ದಾನೆ ಗುಹೇಶ್ವರನು. ಹೀಗೆ ಅಲ್ಲಮ ಪ್ರಭುದೇವರು ತಾವು ಇಷ್ಟಲಿಂಗವನ್ನು ಧರಿಸಿರ್ತಕ್ಕಂಥದ್ದನ್ನು, ಅದನ್ನು ತಪಸ್ಸು ಮಾಡಿ ಸಾಕ್ಷಾತ್ಕಾರ ಮಾಡಿಕೊಳ್ತಾ ಇರ್ತಕ್ಕಂಥದ್ದನ್ನು ಈ ವಚನದಲ್ಲಿ ಅಭಿವ್ಯಕ್ತಿ ಮಾಡಿದ್ದಾರೆ. ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕು ನೂರ ತೊಂಬತ್ತ ಒಂದು, I Vijaya T V ಹನ್ನೆರಡು.